ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಆರತಿ ಹತ್ರ, ಚಿಕ್ಕಮ್ಮ ಪ್ಲೀಸ್ ನನ್ನ ದೂರ ಮಾಡಬೇಡಿ, ನಾನು ಹೆಸರಿಗೆ ನಿಮ್ಮನ್ನು ಚಿಕ್ಕಮ್ಮ ಅಂತ ಕರಿಬೋದು, ಆದರೆ ನೀವು ನನ್ನ ಅಮ್ಮನೇ ಅಂತಾಳೆ. ಈ ಮಸ್ಕ ಹಾಕೋ ಕೆಲಸ ಎಲ್ಲ ಮತ್ತೆ ಶುರು ಮಾಡಬೇಡ, ಅದನ್ನು ನಂಬಿ ಅಮರೋದಕ್ಕೆ ನಾನು ಹಳೆಯ ಆರತಿ ಅಲ್ಲ. ಹೆತ್ತ ಅಮ್ಮನೇ ಮುಖ ಮುಚ್ಕೊಂಡು ಓಡಾಡೋ ಥರ ಮಾಡಿದ್ಯಾ, ಮನೆ ಮರ್ಯಾದೆನ ಕಳೆದಿದ್ಯಾ ರಚನಾ. ಹೀಗೆ ಮಾಡಿರೋದಕ್ಕೆ ಕಾರಣ ನೀನೇ, ನೀನೇ ಕೊಟ್ಟಿರೋ ಸುಲಿಗೆ ಅಂತ ಎಲ್ಲರೂ ನನ್ನ ಹೀಯಾಳಿಸ್ತಿದ್ದಾರೆ. ಹೆತ್ತ ಮಗಳಿಗಿಂತ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ಒಳ್ಳೆ ಪಟ್ಟನೇ ಕೊಟ್ಟಿದ್ಯಾ. ನನಗೆ ಮುಚ್ಚು ಮರೆನೇ ಗೊತ್ತಿಲ್ಲ. ನನ್ನ ಮಗಳಿಗೆ ನನ್ನ ಮಾತನ್ನು ಮೀರಿ ಏನೂ ಮಾಡಲ್ಲ ಅವಳು ಅಂತ ಪ್ರೀತಿಸಿದ್ನಲ್ವೇ, ಎಲ್ಲದಕ್ಕೂ ಒಂದೇ ಸಲ ಬೆಂಕಿ ಇಟ್ಬಿಟ್ಟಿಯಲ್ಲೇ. ಆ ಜೀವನ ಮದುವೆ ಆಗುವಂಥ ಕರ್ಮ ನಿನಗೇನೆ ಬಂದಿತ್ತು ಅಲ್ವೇ? ನಾನು ಅವತ್ತು ಆ ಮನೆಗೆ ಬಂದಾಗ ನೀನು ಚೆನ್ನಾಗೇ ಇದ್ದೆ, ತಲೆನೂ ಸರಿಯಾಗೇ ಇಟ್ಕೊಂಡಿದ್ದೆ. ಇದ್ದಕ್ಕಿದ್ದ ಹಾಗೆ ಮಧ್ಯದಲ್ಲಿ ಏನಾಯಿತು ಅಂತಾರೆ ಆರತಿ. ಮದುವೆ ಆಗುವಂಥ ಪರಿಸ್ಥಿತಿ ಬಂದುಬಿಡ್ತು ಚಿಕ್ಕಮ್ಮ ಅಂತಾಳೆ ರಚನಾ. ಅದೇ ಅಂತ ತಲೆ ಹೋಗುವಂಥ ಪರಿಸ್ಥಿತಿ ಏನು ಬಂದಿತ್ತು ನಿನಗೆ ಅಂತಾರೆ ಆರತಿ. ಅದೇನಾಯಿತು ಅಂದರೆ ಅಂತ ರಚನಾ ಹೇಳಬೇಕು ಅಂತ ಮತ್ತೆ ಚಿಕ್ಕಪ್ಪನಿಗೆ ಮಾತು ಕೊಟ್ಟಿದ್ದನ್ನು ನೆನಪು ಮಾಡಿಕೊಂಡು, ಬಿಡಿ ಚಿಕ್ಕಮ್ಮ, ಆಗಿದ್ದಾಗೋಯ್ತು, ನಾನು ಮಾಡಿದ್ದು ತಪ್ಪು ಅನಿಸಿದರೆ ದಯವಿಟ್ಟು ನನ್ನ ಕ್ಷಮಿಸಿಬಿಡಿ, ಇನ್ಮೇಲೆ ನಿಮ್ಮಿಂದ ನಾನು ಏನೂ ಮುಚ್ಚಿಡಲ್ಲ, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ ಅಂತಾಳೆ ರಚನಾ. ನಂಬೋದ ನಿನ್ನನ್ನು ಅಂತಾರೆ ಆರತಿ. ನಿಮ್ಮ ಮೇಲಾಣೆ, ನೀವು ಏನು ಹೇಳಿದರೂ ಮಾಡ್ತೀನಿ ಅಂತಾಳೆ ರಚನಾ. ಖಂಡಿತ ಮಾಡ್ತೀಯಾ ಅಂತಾರೆ ಆರತಿ. ಹೇಳಿ ಚಿಕ್ಕಮ್ಮ, ನಾನೇನು ಮಾಡಬೇಕು ಅಂತಾಳೆ ರಚನಾ. ಜೀವಾಗೆ ಡಿವೋರ್ಸ್ ಕೊಡಬೇಕು, ನಾನು ಹೇಳಿರೋದನ್ನೆಲ್ಲನೂ ಮಾಡ್ತೀನಿ ಅಂತ ನನ್ನ ಮೇಲೆ ಆಣೆ ಮಾಡಿದ್ಯಾ, ಜೀವಾಗೆ ಡೈವರ್ಸ್ ಕೊಡು, ಅದೇ ನನಗೆ ಬೇಕಾಗಿರೋದು. ಸಂಬಂಧಗಳು ಯಾವತ್ತೂ ನಮ್ಮ ಸರಿಸಮಾನರ ಜೊತೆ ಮಾಡಬೇಕು ರಚನಾ. ರಾಜಕುಮಾರಿ ಯಾವತ್ತಿದ್ರೂ ರಾಜಕುಮಾರನೇ ಮದುವೆ ಆಗಬೇಕು, ಕೆಲಸದವನಲ್ಲ. ನಿನಗೂ ಆ ಜೀವಗೂ ಯಾವ ವಿಧದಲ್ಲೂ ಹೊಂದಾಣಿಕೆ ಇಲ್ಲ, ಹೇಳೋದನ್ನು ಅರ್ಥ ಮಾಡ್ಕೊ. ಚೆಕ್ ಅಂತ ಅವನ ಮುಖದ ಮೇಲೆ ಡಿವೋರ್ಸ್ ಪೇಪರ್ಸ್ನ ಬಿಸಾಕಿ ಒಂದು ಒಳ್ಳೆ ಬದುಕನ್ನು ಆಯ್ಕೆ ಮಾಡ್ಕೊಮ್ಮ ಅಂತಾರೆ ಆರತಿ. ಒಳ್ಳೆ ಬದುಕು ಅಂದರೆ ಏನು ಚಿಕ್ಕಮ್ಮ? ದೊಡ್ಡ ಬಂಗ್ಲೆ, ಕಾಸ್ಟ್ಲಿ ಕಾರ್, ಆಸ್ತಿ ಅಂತಸ್ತು ಅಂತಾಳೆ ರಚನಾ. ಅವೆಲ್ಲ ಇವತ್ತಿರುತ್ತೆ, ನಾಳೆ ಹೋಗುತ್ತೆ ಅಂತಾರೆ ಆರತಿ. ಮತ್ತೆ ಅಂತಾಳೆ ರಚನಾ. ಪ್ರೀತಿ ಸಂಬಂಧಗಳ ನಡುವೆ ಇರುವಂಥ ಪ್ರೀತಿ, ಗಂಡಂಗೆ ಹೆಂಡತಿ ಮೇಲೆ ಪ್ರೀತಿ, ಹೆಂಡತಿಗೆ ಗಂಡನ ಮೇಲೆ ಪ್ರೀತಿ, ಅವ್ರ ಇಬ್ಬರ ಮೇಲೆ ಮನೆಯವರಿಗಿರೋ ಪ್ರೀತಿ ಅಂತಾಳೆ ಆರತಿ. ಅದು ನನ್ನ ಹತ್ರ ಧಾರಾಳವಾಗೇ ಇದೆ ಚಿಕ್ಕಮ್ಮ. ನನಗೆ ಏನು ಆಪತ್ತು ಬಂದರೂ ಅಡ್ಡಗೋಡೆ ತರಹ ನಿಂತು ಕಾಪಾಡೋ ಜೀವ ಇದ್ದಾನೆ, ನನಗೆ ನಾನಿದ್ದೀನಮ್ಮ ಅಂತ ಹೆಗಲು ಕೊಡೋ ಅಣ್ಣ ಬಾಲ ಇದ್ದಾನೆ. ಅಮ್ಮ ಅಂತ ಬಾಯಿ ತುಂಬ ಕರೀತಾ ತಾಯಿಯಲ್ಲದ ನನಗೆ ತಾಯಿ ಸ್ಥಾನ ಕೊಟ್ಟಿರೋ ನನ್ನ ಕೃಷ್ಣ, ನನ್ನ ಮಗಳು ನನ್ನ ಜೊತೆ ಇದ್ದಾಳೆ. ಇದಕ್ಕಿಂತ ಇನ್ನೇನು ಆಸ್ತಿ ಅಂತಸ್ತು ಬೇಕು ನನಗೆ ಚಿಕ್ಕಮ್ಮ? ಮನುಷ್ಯನಿಗೆ ಬೇಕಾಗಿರೋದು ತಲೆ ಮೇಲೆ ಒಂದು ಸೂರು, ಉಡೋದಿಕ್ಕೆ ಬಟ್ಟೆ, ಮೂರು ಹೊತ್ತಿನ ಊಟ. ನನ್ನವರು ನನಗೋಸ್ಕರ ಏನು ಬೇಕಿದ್ರೂ ಮಾಡೋ ಅಂಥವ್ರು ನನಗಿದ್ದಾರೆ, ಅವರು ನಾನು ಸಂತೋಷವಾಗಿದ್ದೀನಿ ಅಂತಾಳೆ ರಚನಾ. ಏಯ್, ಈ ಡೈಲಾಗ್ಸ್ ಎಲ್ಲ ಸಿನಿಮಾದಲ್ಲಿ ಹೇಳೋದಕ್ಕೆ ಚಂದ, ನಿಜ ಜೀವನದಲ್ಲಿ ಕವಡೆ ಕಾಸಿನ ಕಿಮ್ಮತ್ತು ಇರಲ್ಲ. ಅದರಲ್ಲೂ ಒಂದು ಮಗು ಇರೋ ಗಂಡಸನ್ನ ಮದುವೆ ಆಗೋದು ಅಂತಾಳೆ ಆರತಿ. ಆ ಮಗು ನಂದು, ನಾನು ಜೀವನ ಮದುವೆ ಆಗೋಕ್ಕೂ ಮುಂಚೆನೇ ಕೃಷ್ಣಗೆ ಅಮ್ಮ ಆಗಿಬಿಟ್ಟಿದ್ದೆ. ಅದು ಯಾವ ತರಹ ಅಂತ ಕೇಳಿದರೆ ನನ್ನಲ್ಲಿ ಉತ್ತರ ಇಲ್ಲ. ಆದರೆ ಕೃಷ್ಣ ನನ್ನ ಮಗಳು, ನಾನು ಅವಳ ಅಮ್ಮ, ಇದು ಮಾತ್ರ ಸತ್ಯ. ಸೂಪರ್ ಸ್ಟಾರ್ ಅಂತ ಕರೆದಾಗ ಆಗದೇ ಇರುವಂಥ ಹೆಮ್ಮೆ, ಸಂತೋಷ ಅವಳು ನನ್ನನ್ನು ಅಮ್ಮ ಅಂತ ಕರೆದಾಗ ಆಗುತ್ತೆ ಅಂದರೆ ಈ ಸಂಬಂಧ ಏನು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ಚಿಕ್ಕಮ್ಮ. ಜೀವ, ಕೃಷ್ಣ, ಬಾಲ ನನ್ನ ಫ್ಯಾಮಿಲಿ. ಅದನ್ನು ನೀವು ಒಪ್ಪಿದ್ರು ಅಷ್ಟೇ, ಒಪ್ಪದೇ ಇದ್ದರೂ ಅಷ್ಟೇ. ರಚನಾ ಅಂತ ಬಂದರೆ ನೀವು ಹೇಗೆ ಒಬ್ಬ ತಾಯಿ ಆಗಿಬಿಡ್ತೀರೋ ಅದೇ ಥರ ಕೃಷ್ಣ ಅಂತ ಬಂದರೆ ನಾನು ಒಬ್ಬಳು ತಾಯಿ ಆಗಿಬಿಡ್ತೀನಿ. ಅವಳಿಂದ ನನ್ನನ್ನು, ನನ್ನಿಂದ ನನ್ನ ಫ್ಯಾಮಿಲಿನ ದೂರ ಮಾಡೋ ಮಾತನ್ನು ಯಾವತ್ತೂ ಆಡಬೇಡಿ ಚಿಕ್ಕಮ್ಮ. ಇದನ್ನು ಬಿಟ್ಟು ನೀವು ಏನು ಬೇಕಿದ್ದರೂ ಹೇಳಿ, ನಾನು ಮಾಡ್ತೀನಿ ಅಂತಾಳೆ ರಚನಾ. ಇದನ್ನೆಲ್ಲ ಕೇಳಿಸ್ಕೊತಿದ್ದ ಬಾಲ, ನಿನ್ನನ್ನು ಕೃಷ್ಣನ ಜೀವನ ದೂರ ಮಾಡೋದಕ್ಕೆ ಇವರಲ್ಲ, ಇನ್ನು ಸಾವಿರ ಜನ ಬಂದರೂ ಈ ಅಣ್ಣನ ದಾಟ್ಕೊಂಡೇ ಅವರು ನಿನ್ನ ಹತ್ರ ಬರಬೇಕು ರಚನಾ, ನಾನಿದ್ದೀನಿ ನಿನಗೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಹೋಗ್ತಾನೆ. ನನ್ನ ಮಗಳಿಗೆ ಹಸಿವಾಗಿರುತ್ತೆ, ನಾನು ಹೋಗಿ ತಿನ್ನಿಸ್ಬರ್ತೀನಿ ಅಂತ ರಚನಾ ಅಡುಗೆ ಮನೆಗೆ ಬಂದು ಕುಕ್ಕರ್ ಓಪನ್ ಮಾಡುವಾಗ ಬಿಸಿ ತಾಗಿ ಹಾ ಅಂತ ಕೂಗ್ತಾಳೆ. ಆಗ ಆರತಿ ನಿಂತಲ್ಲಿಂದೆ ಕಂದ ಅಂತ ಕೂಗಿ ಸುಮ್ಮನಾಗ್ತಾರೆ. ನಂತರ ರಚನಾ ಮಗುವಿಗೆ ಊಟನ ಹಾಕ್ಕೊಂಡು ತಗೊಂಡು ಹೋಗ್ತಾಳೆ. ಈಚೆ ಜೀವ ಹೊರಗಡೆ ನಿಂತ್ಕೊಂಡು ನೀರು ಕುಡಿಬೇಕು ಅನ್ನುವಾಗ ವಜ್ರೇಶ್ವರಿ ಬಂದು ಅವನ ಕೈಯಿಂದ ಅದನ್ನು ಕಸಿದು ಬಿಸಾಕಿ, ಫುಟ್ಪಾತಲ್ಲಿ ಚಿತ್ರಾನ್ನ ಮಾಡಿಕೊಂಡು ಬದುಕ್ತಿದ್ದ ಆಫ್ಟರ್ ಆಲ್ ಒಬ್ಬ ನನ್ನ ಮಗಳ ತನಕ ಹೇಗೆ ಬಂದ, ಅವಳ ಕೈ ಹಿಡ್ಕೊಂಡು ಈ ಮನೆ ತನಕ ಹೇಗೆ ಬಂದ, ಎಲ್ಲನೂ ಈ ಹದ್ದಿನ ಕಣ್ಣಲ್ಲಿ ಗಮನಿಸೋ ಈ ವಜ್ರೇಶ್ವರಿ ನಿನ್ನ ವಿಷಯದಲ್ಲಿ ಯಾಕೆ ಎಡವಿ ಬಿಟ್ಲು? ಕಣ್ಣು ಮುಚ್ಚಿ ಕಣ್ಣು ತೆರೆಯೋಷ್ಟರಲ್ಲಿ ನನ್ನ ಮಗಳನ್ನೇ ಹಾರಿಸ್ಕೊಂಡು ಹೋಗ್ಬಿಟ್ಟಿದ್ಯಾ ಅಂದರೆ ನೀನು ಸಾಮಾನ್ಯದವನಲ್ಲ. ಯಾರೋ ನೀನು? ಏನು ಮುಚ್ಚಿಡ್ತಿದ್ಯಾ ನೀನು? ನಿನಗೂ ರಚನಾಗೂ ಮದುವೆನೇ ಆಗಿಲ್ಲ, ಇಬ್ಬರು ಗಂಡ ಹೆಂಡತಿ ಥರ ಚೆನ್ನಾಗಿ ನಾಟಕ ಮಾಡ್ತಿದ್ದೀರಾ ಅಂತ ನನಗೆ ಗೊತ್ತು. ಇದನ್ನು ಇಷ್ಟರಲ್ಲೇ ಎಲ್ಲರ ಮುಂದೆನೇ ಪ್ರೂವ್ ಮಾಡ್ತೀನಿ. ನಿನ್ನ ಕಾಲರ್ ಹಿಡ್ಕೊಂಡು ದರ ದರ ಅಂತ ಎಳ್ಕೊಂಡು ಹೋಗಿ ಮನೆಯಿಂದ ಆಚೆ ದಬ್ತೀನಿ. ನನ್ನ ಜೀವನದಲ್ಲಿ ಬೇಕಾದಷ್ಟು ಮೋಸಗಾರರನ್ನು ನೋಡಿದ್ದೀನಿ, ಆದರೆ ನಿನ್ನ ಥರ ಫೋರ್ ಟ್ವೆಂಟಿನ ನಾನು ಇದುವರೆಗೂ ನೋಡಿರಲಿಲ್ಲ ಅಂತಾಳೆ. ಕನ್ನಡಿಲಿ ನಿಮ್ಮ ಮುಖ ಒಂದು ಸಲ ನೋಡ್ಕೊಳ್ಳಿ, ನನಗಿಂತ ದೊಡ್ಡ ಫೋರ್ ಟ್ವೆಂಟಿ ಕಾಣಿಸ್ತಾಳೆ ಅಂತ ನೀರು ತಗೊಂಡು, ನೀವು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡು ಕುರಿ ಥರ ತಲೆ ಅಲ್ಲಾಡಿಸೋದಕ್ಕೆ ನಾನೇನು ರಚನಾ ಅಂದ್ಕೊಂಡ್ರಾ ಜೀವ? ನನಗೆ ನಿಮ್ಮ ಆಟಗಳೆಲ್ಲ ಗೊತ್ತು, ಅದರ ಹಿಂದೆಗಡೆ ಇರೋ ಉದ್ದೇಶಗಳು ಗೊತ್ತು. ನಿಮ್ಮ ಮಸಾಲೆ ವಡೆನ ರಚನಾ ಮುಂದೆ ಕರೀರಿ, ಸೇಲಾಗುತ್ತೆ, ನನ್ನ ಮುಂದೆ ಬೇಡ ಅಂತಾನೆ ಜೀವ. ಜೀವ ಅಂತಾಳೆ ವಜ್ರೇಶ್ವರಿ. ಏನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರ್ರಿ, ಹಾರ್ಟ್ ಅಟ್ಯಾಕ್ ಆಗಿರೋ ಥರ. ಸುಮ್ಮನೆ ಕೆಣಕಬೇಡಿ, ನನ್ನ ಹಾಳಾದ ಬಾಯಿ ಬರೀ ಸತ್ಯಗಳನ್ನೇ ಉಗುಳುತ್ತೆ. ಆಮೇಲೆ ರಚನಾ ಮುಂದೆ ನಿಮ್ಮ ಫೇಕ್ ಇಮೇಜ್ ಡ್ಯಾಮೇಜ್ ಆಗಬಾರ್ದು ನೋಡಿ ಅಂತ ನೀರನ್ನು ಕುಡಿದು ಅಲ್ಲಿಂದ ಹೋಗ್ತಾನೆ ಜೀವ. ಈಚೆ ಕೃಷ್ಣ ಆಚೆ ನೋಡ್ತಾ ಬಂದು ನಿಹಾರಿಕಾಗೆ ಡಿಕ್ಕಿ ಹೊಡಿತಾಳೆ. ಏಯ್ ಗೂಬೆ ಥರ ಅಷ್ಟು ದೊಡ್ಡ ಕಣ್ಗಳಿವೆ, ನೋಡ್ಕೊಂಡು ಬರೋಕ್ಕಾಗಲ್ವೇನೆ ನಿನಗೆ? ಒಳ್ಳೆ ಮೈ ಮೇಲೆ ಬಿದ್ದು ಬಂದು ಬೀಳ್ತಿದ್ಯಲ್ಲ ಅಂತಾಳೆ ನಿಹಾರಿಕಾ. ಸಾರಿ, ನಾನು ಮನೆ ನೋಡ್ಕೊಂಡು ಬರ್ತಿದ್ದೆ ಅಂತಾಳೆ ಕೃಷ್ಣ. ಇದೇನು ಸೈಟ್ ಸೀಯಿಂಗ್ ಅಡ್ಡ ಏನೇ, ಯಾರು ಬೇಕಿದ್ರೂ ಬಂದು ನೋಡೋದಕ್ಕೆ? ನಮ್ಮನೆ ಇದು. ಯಾರ ಮನೆ ಹೇಳು ಅಂತಾಳೆ ನಿಹಾರಿಕಾ. ನಮ್ಮ ಮನೆ ಅಂತಾಳೆ ಕೃಷ್ಣ. ಏಯ್ ಇದು ನಿಮ್ಮ ಮನೆ ಹೇಗೆ ಆಗುತ್ತೆ, ನನ್ನ ಮನೆ ಇದು. ನಿಮ್ಮಪ್ಪ ಚಿತ್ರಾನ್ನ ಕನಸಲ್ಲೂ ಇಂಥ ಮನೇಲಿರೋದಕ್ಕೆ ಚಾನ್ಸೇ ಇಲ್ಲ. ಅದಕ್ಕೆ ನನ್ನ ಮನೇಲಿರೋ ಮೊಸರನ್ನಕ್ಕೆ ಗಂಟು ಬಿದ್ದು ಇಲ್ಲಿ ಬಂದು ಸೇರ್ಕೊಂಡಿದ್ದಾನೆ. ನೀನ್ಯಾಕೆ ಅವನ ಹಿಂದೆ ಬಂದೆ ಬಾಲಂಗೋಚಿ ಥರ? ಅದ್ಸರಿ, ನೀನ್ಯಾಕೆ ಹೀಗೆ ಮನೆಯೆಲ್ಲ ಸುತ್ತಾಡ್ತಿದ್ಯಾ? ಯಾರದಾದರೂ ಒಡವೆ ಸಿಕ್ಕಿದ್ರೆ ಕದ್ಕೊಂಡು ಬಾ ಅಂತ ಹೇಳಿದಾನ ನಿಮ್ಮ ಅಪ್ಪ ಅಂತಾಳೆ ನಿಹಾರಿಕಾ.
ನಮ್ಮ ಅಪ್ಪನ ಬಗ್ಗೆ ಎಲ್ಲ ಹೀಗೆ ಮಾತಾಡಬೇಡಿ ಅಂತಾಳೆ ಕೃಷ್ಣ. ಏನೇ ವಾಯ್ಸ್ ರೈಸ್ ಮಾಡ್ತಿದ್ಯಾ, ತೆಗ್ದು ಒಂದು ಬಿಟ್ಟ ಅಂದರೆ ಅಂತ ನಿಹಾರಿಕಾ ಹೇಳುವಾಗ ನಿಧಿ ಬಂದು, ನಿಹಾರಿಕಾ ಏನೇ ಮಾಡ್ತಿದ್ಯಾ, ಮಗು ಮೇಲೆ ಯಾಕೆ ನೀನು ರಿವೆಂಜ್ ತೋರಿಸ್ತಿದ್ಯಾ ಅಂತಾಳೆ. ಮಗುನ ಇದು ಮರಿ ದೈವ, ಈ ಅನಿಷ್ಟಯಿಂದನೇ ಇವತ್ತು ನಮ್ಮನೆ ಅಲ್ಲೋಲ ಕಲ್ಲೋಲ ಆಗಿರೋದು ಅಂತಾಳೆ Niharika. Niharika mind your words, ಸರಿ ಇಲ್ಲ ಇದು ಅಂತಾಳೆ ನಿಧಿ. ಮೇಡಮ್ ನೀವು ಇಷ್ಟೊಂದು ಕೋಪ ತೋರಿಸಬೇಡಿ, ಮಗು ಮನಸ್ಸಿಗೆ ಬೇಜಾರಾಗುತ್ತೆ ಅಂತಾಳೆ ಟ್ವಿಂಕಲ್. ಯಾರು ನೀನು, ಯಾರೇ ನೀನು, ಆಫ್ಟರ್ ಆಲ್ ಒಬ್ಬ ಕೆಲಸದವಳು, ನನಗೆ ಅಡ್ವೈಸ್ ಮಾಡ್ತೀಯಾ? ರಚನಾ ಹಿಂದೆ ಮುಂದೆ ಇದ್ದು ಬಾ ರಚನಾ, ಟಚಪ್ ಅಂದರೆ ಅವಳು ಹಿಂದೆ ಓಡಿ ಹೋಗ್ಬಾ, ಅಷ್ಟೇ ಇರಬೇಕು, ಅದನ್ನು ಬಿಟ್ಟು ಎಕ್ಸ್ಟ್ರಾ ಏನಾದರೂ ಮಾಡಿದರೆ ಒದ್ದು ಓಡಿಸ್ಬಿಡ್ತೀನಿ ನಿನ್ನ ಅಂತಾಳೆ ನಿಹಾರಿಕಾ. ನೀನ್ಯಾರು ಅವಳನ್ನು ಓಡಿಸೋದಕ್ಕೆ ಅಂತಾಳೆ ನಿಧಿ. ಈ ಮನೆ ಹಿರಿಮಗಳು ಕಣೆ ನಾನು, ಈ ಮನೇಲಿ ಯಾರು ಇರಬೇಕು ಯಾರು ಇರಬಾರ್ದು ಅನ್ನೋದನ್ನು ನಾನು ಡಿಸೈಡ್ ಮಾಡ್ತೀನಿ. ಏಯ್ ಕೃಷ್ಣ, ಈ ಮನೇಲಿ ನಿನಗೆ ಜಾಗ ಇಲ್ಲ, ಬಟ್ಟೆ ಬ್ಯಾಗೆಲ್ಲ ಎತ್ಕೊಂಡು ಬಂದಷ್ಟೇ ಫಾಸ್ಟಾಗಿ ಓಡಿ ಹೋಗ್ಬಿಡು, ಇಲ್ಲ ಅಂದರೆ ಅಂತಾಳೆ ನಿಹಾರಿಕಾ. ಆಗ ರಚನಾ ಬಂದು ಇಲ್ಲ ಅಂದರೆ ಅಂತಾಳೆ. ಅಮ್ಮ ಅಂತ ಕೃಷ್ಣ ರಚನಾನ ಹಿಡ್ಕೋತಾಳೆ. ಇಲ್ಲ ಅಂದರೆ ಏನೇ ಮಾಡ್ತೀಯಾ, ಮಾಡೇ ನೋಡೋಣ, ತಾಕತ್ತಿದ್ರೆ ಅದೇನು ಮಾಡ್ತೀಯಾ ಮಾಡು ಅಂತಾಳೆ ರಚನಾ. ಏಯ್ ರಚನಾ ಅಂತಾಳೆ ನಿಹಾರಿಕಾ. ಹುಷ್ ಅಂತಾಳೆ ರಚನಾ. ತಿಂದ್ವಾ ಮಲ್ಕೊಂಡ್ವಾ ಅಂತಿರಬೇಕು ನೀನು, ಅದನ್ನು ಬಿಟ್ಟು ನನ್ನ ಮಗಳ ವಿಚಾರಕ್ಕೇನಾದರೂ ಬಂದರೆ ಗ್ರಹಚಾರ ಬಿಡಿಸ್ಬಿಡ್ತೀನಿ ನಿನಗೆ ಅಂತಾಳೆ ರಚನಾ. ರಚನಾ ಅಂತಾಳೆ ನಿಹಾರಿಕಾ. ನನಗೆ ಇದು ತವರು ಮನೆ, ಆದರೆ ನನ್ನ ಮಗಳಿಗೆ ಇದು ಅಜ್ಜಿ ಮನೆ. ನಿನಗಿಂತ ಹೆಚ್ಚಿನ ರೈಟ್ಸ್ ನನ್ನ ಮಗಳಿಗೆ ಈ ಮನೇಲಿದೆ. ನೀನು ನನಗೆ ಅಕ್ಕ, ನನ್ನ ಮಗಳಿಗೆ ದೊಡ್ಡಮ್ಮ ಅಂತ ರಚನಾ ಹೇಳುವಾಗ ನಾನು ಯಾರಿಗೂ ದೊಡ್ಡಮ್ಮ ಅಲ್ಲ ಅಂತಾಳೆ ನಿಹಾರಿಕಾ. ಹಾಗಾದರೆ ನೀನು ಅವಳನ್ನು ರೇಗೋದಿರಲಿ, ಮಾತಾಡ್ಸೋದಕ್ಕೂ ನಿನಗೆ ಅಧಿಕಾರ ಇಲ್ಲ, ಇದೇ ಕೊನೆ, ಇನ್ನೊಂದು ಸಲ ನನ್ನ ಮಗಳ ಮೇಲೆ ಎಗರಾಡೋದನ್ನು ನೋಡಿದರೆ ಅಂತಾಳೆ ರಚನಾ. ಏನೇ ಮಾಡ್ತೀಯಾ ಅಂತಾಳೆ ನಿಹಾರಿಕಾ. ಹೇಳಲ್ಲ, ಮಾಡಿ ತೋರಿಸ್ತೀನಿ ಬಾ ಕೃಷ್ಣ ಅಂತ ಅವಳನ್ನು ಕರ್ಕೊಂಡು ಹೋಗ್ತಾಳೆ ರಚನಾ. ಈಚೆ ಸುಮತಿ ಕಾಫಿ ಕುಡಿತಾ ಇರ್ತಾಳೆ. ಆಗ ಅಶ್ವಿನ್ ಫೋನಲ್ಲಿ, ವಾಟ್ ಏನು ಹೇಳ್ತಿದ್ದೀರಾ, ಅದು ಹೆಂಗೆ ನನ್ನನ್ನು ಮೂವಿಯಿಂದ ರೀಪ್ಲೇಸ್ ಮಾಡಿದ್ದೀರಾ, ಸರಿ ಇಲ್ಲ ಇದು, ನಾನು ಇದನ್ನೆಲ್ಲ ಒಪ್ಪಲ್ಲ, ನೋ ವೇ ಅಂತ ಕಾಲ್ ಕಟ್ ಮಾಡ್ತಾನೆ ಅಶ್ವಿನ್. ಏನಾಯಿತು ಮಗನೇ ಅಂತಾಳೆ ಸುಮತಿ. ನನ್ನ ಲಾಂಚ್ ಸಿನಿಮಾದಿಂದ ನನ್ನ ಕಿತ್ತಾಕ್ಬಿಟ್ಟಿದ್ದಾರೆ ಮಾಮ್ ಅಂತಾನೆ ಅಶ್ವಿನ್. ಅಯ್ಯೋ ಅಯ್ಯಯ್ಯೋ ಯಾಕಂತೆ ಅಂತಾರೆ ಸುಮತಿ. ಹೀರೋಯಿನ್ ಆಗಿ ರಚನಾ ಇರ್ತಾಳಂತ ತಾನೇ ನಾನು ನಿನ್ನನ್ನು ಹಾಕ್ಕೊಂಡಿದ್ದು, ಈಗ ಅವಳೇ ಇಲ್ಲ ಅಂದಮೇಲೆ ಇನ್ವೆಸ್ಟ್ ಮಾಡಿ ದುಡ್ಡು ಯಾಕೆ ಕಳ್ಕೋಬೇಕು ಅಂತಿದ್ದಾರೆ ಮಾಮ್ ಅಂತಾನೆ ಅಶ್ವಿನ್. ಹೋಗಲಿ ಬಿಡು ಮಗನೇ, ನಿಮ್ಮ ಅಪ್ಪಂಗೆ ಹೇಳಿ ನಾವೇ ಪ್ರೊಡ್ಯೂಸ್ ಮಾಡೋಣ ಅಂತಾಳೆ ಸುಮತಿ. ಪ್ರೊಡ್ಯೂಸ್ ಮನೆ ಹಾಳಾಗೋಗ, ಈ ಮೂವಿಯಿಂದನೇ ಎತ್ಬಿಟ್ರು ಅಂದರೆ ಸಿನಿಮಾ ಇಂಡಸ್ಟ್ರಿನಲ್ಲಿ ನನ್ನ ಇಮೇಜ್ ಏನಾಗಬೇಕು ಅಂತಾನೆ ಅಶ್ವಿನ್. ತಲೆ ಕೆಡಿಸ್ಕೋಬೇಡ, ನಡೆದಿದ್ದನ್ನೆಲ್ಲ ಒಂದು ಕೆಟ್ಟ ಕನಸಂತೂ ಮರ್ತು ಬಿಡು ಮಗನೇ ಅಂತಾಳೆ ಸುಮತಿ. ಕೆಟ್ಟ ಕನಸ ಅಂತ ನಿಹಾರಿಕಾ ಹೇಳಿದ್ದನ್ನು ನೆನ್ಪು ಮಾಡಿಕೊಂಡು ನನ್ನ ಕನಸನ್ನು ಕೆಟ್ಟ ಕನಸು ಮಾಡಿದವರನ್ನು ನಾನು ಸುಮ್ಮನೆ ಬಿಡಲ್ಲ ಅಂತ ಅಶ್ವಿನ್ ಹೋಗ್ತಾನೆ. ಈಚೆ ಜೀವ ಯಾವ ಸೀಮೆ ತಾಯಿ ಇವಳು, ಮಗಳು ಸಂತೋಷಕ್ಕಿಂತ ತನ್ನ ಇಮೇಜ್ ದೊಡ್ಡದು ಅನ್ಕೋತಾಳೆ ಅಂತ ಬರ್ತಾ ಇರುವಾಗ ರಚನಾ ಕೃಷ್ಣಗೆ ಊಟ ತಿನ್ನಿಸ್ತಿರೋದನ್ನು ನೋಡಿ, ನಿಮ್ಮ ಹತ್ರ ಸ್ವಲ್ಪ ಅರ್ಜೆಂಟಾಗಿ ಮಾತಾಡಬೇಕು ಬನ್ನಿ ಅಂತಾನೆ.
ಐದು ನಿಮಿಷ ಮಗುಗೆ ತಿನ್ನಿಸಿ ಬರ್ತೀನಿ ಅಂತಾಳೆ ರಚನಾ. ಅದಕ್ಕಿಂತ ಅರ್ಜೆಂಟ್ ಇದೆ ಬೇಬಿ, ಎರಡು ನಿಮಿಷ ಬರ್ತೀವಿ ಅಂತ ರಚನಾ ಕೈ ಹಿಡ್ಕೊಂಡು ಈಚೆ ಕರ್ಕೊಂಡು ಬಂದು, ರೀ ಏನ್ರೀ ಮಾಡ್ತಿದ್ದೀರಾ ಅಂತಾನೆ ಜೀವ. ಕೃಷ್ಣಂಗೆ ಊಟ ಮಾಡಿಸ್ತಿದ್ದೀನಿ ಅಂತಾಳೆ ರಚನಾ. ಅದನ್ನು ನೀವೇ ಮಾಡಿಸ್ಬಿಟ್ರೆ ನಾನು ಇಲ್ಲಿದ್ಕೊಂಡು ಗೋಡೆ ಕೆರಿಲ್ಲ. ನಾನು ನನ್ನ ಮಗಳು ಬಾಲ ಅಂತ ನೆಮ್ಮದಿಯಾಗಿದ್ವಿ. ನಿಮಗೆ ನೀವೇ ತಾಳಿ ಕಟ್ಕೊಂಡು ಬಂದು ನಮ್ಮನ್ನು ಗುಡಿಸಿ ಗುಂಡಾಂತರ ಮಾಡಿ ಇಲ್ಲಿ ಕರ್ಕೊಂಡು ಬಂದು ನಿಲ್ಲಿಸಿದ್ದೀರಾ ನೋಡಿ ಅಂತಾನೆ ಜೀವ. ನಾನೆಲ್ಲಿ ನಿಮ್ಮ ಹತ್ರ ಬರೋದಕ್ಕೆ ಹೇಳಿದೆ, ನೀವೇ ತಾನೇ ಕೃಷ್ಣನ ಬಾಲನ ಕರ್ಕೊಂಡು ನನ್ನ ಜೊತೆ ಬಲವಂತವಾಗಿ ಬಂದಿದ್ದು ಅಂತಾಳೆ ರಚನಾ. ನಿಮ್ಮ ಬಾಲ ಹಿಡ್ಕೊಂಡು ಬಾರದೆ ಬೇರೆ ಏನು ಆಪ್ಷನ್ ಇತ್ತು ನನಗೆ? ಒಂದು ಕಡೆ ಕೋರ್ಟು, ಇನ್ನೊಂದು ಕಡೆ ಆ ಜನಾರ್ದನ್, ಮತ್ತೊಂದು ಕಡೆ ನಿಮ್ಮಮ್ಮ ಅಂತ ಎಲ್ಲಿಗೂ ಹೋಗೋಕ್ಕಾಗದೆ ಏನೂ ಮಾಡೋಕ್ಕಾಗದೆ ಲಾಕ್ ಮಾಡಿದ್ದೀರಾ ನನ್ನ ಅಂತಾನೆ ಜೀವ. ಶ್ರೀಪತಿಯವರೇ, ಪ್ರಾಬ್ಲಮ್ ಏನು ಅಂತ ನಿಮಗೂ ಗೊತ್ತು ಅಂತಾಳೆ ರಚನಾ. ಶ್ರೀಮತಿಯವರೇ, ಇಲ್ಲಿ ಸಿಗ್ತಾ ಇರೋ ಮರ್ಯಾದೆಗೆ ಮೊದಲೇ ನೊಂದು ಬೆಂದು ಒದ್ದಾಡ್ತಿದ್ದೀನಿ. ಕಡೇ ಪಕ್ಷ ನನ್ನ ಮಗಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕಾದರೂ ಬಿಡಿ, ಮನಸ್ಸಿಗೆ ನೆಮ್ಮದಿಯಾದರೂ ಸಿಗುತ್ತೆ. ನಡುವೆ ಬಂದು ಅಲ್ಲೂ ಮೂಗುದಾರ ಹಾಕಬೇಡಿ ನನಗೆ, ಸ್ವಲ್ಪ ಪುಣ್ಯ ಬರುತ್ತೆ ನಿಮಗೆ ಅಂತ ಜೀವ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.